News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಾವಿವಾಗ ಜ್ಞಾನಸುಧಾ ವಿದ್ಯಾಸಂಸ್ಥೆಯ ಗಣಿತ್ ನಗರ ಕ್ಯಾಂಪಸ್ನಲ್ಲಿದ್ದೇವೆ. ನಾವು ಯಾಕೆ ಈ ಕ್ಯಾಂಪಸ್ಗೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ರಾಷ್ಟ್ರಮಟ್ಟದಲ್ಲಿ ನಡೆಯುವಂತಹ ಜೆಇಇ ಮೈನ್ ಎಕ್ಸಾಮ್ನ ಫಲಿತಾಂಶ ಪ್ರಕಟಗೊಂಡಿದ್ದು, ಒಟ್ಟು ಎಷ್ಟು 11,70,048 ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಹಾಜರಾಗಿದ್ದು, ಇವರಲ್ಲಿ ಜ್ಞಾನಸುಧಾ ವಿದ್ಯಾಸಂಸ್ಥೆಯಿಂದ ಒಟ್ಟು 403 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದಾರೆ. ಈ 403 ವಿದ್ಯಾರ್ಥಿಗಳಲ್ಲಿ 153 ವಿದ್ಯಾರ್ಥಿಗಳು 90ಕ್ಕಿಂತ ಅಧಿಕ ಪರ್ಸೆಂಟೇಜ್ ಅನ್ನು ಪಡೆದುಕೊಂಡಿದ್ದು, ಈ 153 ವಿದ್ಯಾರ್ಥಿಗಳಲ್ಲಿ ಒಟ್ಟು 18 ಮಂದಿ 98ಕ್ಕಿಂತ ಅಧಿಕ ಪರ್ಸೆಂಟೈಲ್, ಇವರಲ್ಲಿ 7 ಮಂದಿ 99ಕ್ಕಿಂತ ಅಧಿಕ ಪರ್ಸೆಂಟೇಜ್ ಪಡೆದುಕೊಂಡು ಜ್ಞಾನಸುಧಾ ವಿದ್ಯಾಸಂಸ್ಥೆ ದಾಖಲೆಯ ಫಲಿತಾಂಶವನ್ನು ತಮ್ಮದಾಗಿಸಿಕೊಂಡಿದೆ. ಎಲ್ಲ ಸಾಧಕ ವಿದ್ಯಾರ್ಥಿಗಳು ಏನು ಹೇಳ್ತಾರೆ, ಈ ಸಾಧನೆಯ ಬಗ್ಗೆ ಸಂಸ್ಥೆಯ ಅಧ್ಯಕ್ಷರು ಏನು ಹೇಳ್ತಾರೆ, ಶಿಕ್ಷಕ ವೃಂದ ಯಾವ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಎಂಬುದನ್ನು ನಾವು ಕೇಳ್ಕೊಂಡು ಬರೋಣ. ಜ್ಞಾನಸುಧಾ ವಿದ್ಯಾರ್ಥಿಗಳಲ್ಲಿ 7 ಮಂದಿ ವಿದ್ಯಾರ್ಥಿಗಳು 99ಗಿಂತ ಅಧಿಕ ಪರ್ಸೆಂಟೈಲ್ ಅನ್ನು ಪಡೆದಿದ್ದಾರೆ. ಇವರಲ್ಲಿ ಮೊದಲ ಸ್ಥಾನದಲ್ಲಿರುವವರು ಪ್ರಿಯಾಂಶ್ ಎಸ್ ಯು. ಇವರು 99.79115 ಪರ್ಸೆಂಟೈಲ್ ಅನ್ನು ಪಡೆದುಕೊಂಡಿದ್ದಾರೆ. ಇದೀಗ ಪ್ರಿಯಾಂಶ್ ಯು ಮತ್ತು ಅವರ ಪೋಷಕರು ನಮ್ಮ ಜೊತೆ ಇದ್ದಾರೆ, ಅವರ ಹೆತ್ತವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡೋಣ ಈ ಬಗ್ಗೆ. Priyansh, first of all congratulations. Congratulations madam, congratulations. 99.7915 ಅಂಕ ಪಡೆದಿದ್ದೀರಿ. ಈ ಅಂಕ ನಿಮಗೆ ಏನು ಇಷ್ಟು ಪಡೆದಿದ್ದೀನಿ ಅಂತ ಗೊತ್ತಾಗುವಾಗ ನಿಮ್ಮ ಎಕ್ಸ್ಪ್ರೆಷನ್ ಹೇಗಿತ್ತು?
ನಂದು expression first of was shock, I was shocked.
I was expecting some 99 above, but I didn't know it was 99 plus 99.715.
ನಿಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟೇ ಇತ್ತು, ಬಟ್ ಅದಕ್ಕಿಂತ ಜಾಸ್ತಿ ಬಂತಂತ ಹೇಳಿದ್ರಿ. ಓಕೆ, ಈ ಸಾಧನೆ ಹಿಂದಿನ ಪರಿಶ್ರಮ ಹೇಗಿತ್ತು?
ಪರಿಶ್ರಮ ಅಂದರೆ ತುಂಬ ಓದಬೇಕಾಗಿತ್ತು. ಅಂದರೆ ತುಂಬ ಇವರು ಕಾಲೇಜವರೇ ತುಂಬ ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಕ್ಲಾಸಸ್ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಪಾಠ ಮಾಡಿದ್ದಾರೆ, ಒಳ್ಳೆ ಅಂದರೆ ದಿನ ದಿನ ಒಂದು ಟೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಅದು ಬೇಸಿಸ್ ಮೇಲೆ ಗೊತ್ತಾಗುತ್ತೆ ತಪ್ಪೇನು ಮಾಡಿದ್ದೀವಿ, ಅದನ್ನ ಸರಿ ಮಾಡಿಬಿಟ್ಟು ಲಾಸ್ಟಿಗೆ ಹೆಲ್ಪ್ಫುಲ್ ಆಯಿತು.
ಒಳ್ಳೆ ಟ್ರೈನಿಂಗ್ ಸಿಕ್ಕಿದೆ ಅಂತ ಹೇಳಿದ್ರೆ. ನೀವು ಹಾಸ್ಟೆಲ್ ಸ್ಟೂಡೆಂಟ್. ಓಕೆ, ಹಾಸ್ಟೆಲ್ನ ವಾತಾವರಣ ಯಾವ ರೀತಿ ನಿಮ್ಗೆ ಈ ಒಂದು ಎಕ್ಸಾಮ್ಗೆ ಪೂರಕ ಆಯ್ತು?
ಅಂದರೆ ಹಾಸ್ಟೆಲ್ ವಾತಾವರಣ ಅಂದರೆ ಸ್ಟಡಿ ಅವರ್ ಅಂದರೆ ಸೈಲೆಂಟ್ ಇತ್ತು ಅಷ್ಟೇ. ಸೈಲೆಂಟ್ ಇತ್ತು ಅಲ್ಲಿ ಫುಲ್, ಅಂದರೆ ಓದೋ ಮೂಡಲ್ಲೇ ಇತ್ತು.
ಸೈಲೆಂಟ್ ಇದ್ದು ಒಂದು ವೈಲೆಂಟ್ ಆಗುವಂತಹ ರಿಸಲ್ಟ್ ಅನ್ನು ತಂದ್ಕೊಟ್ಟಿದ್ದೀರಿ. ಓಕೆ ಮೇಡಮ್, ನಿಮ್ಮ ಮಗನ ಸಾಧನೆಯ ಬಗ್ಗೆ ನಿಮ್ಗೆ ಏನ್ ಅನಿಸ್ತುಂಟು?
ನಾನು ನಿಜವಾಗ್ಲೂ ಅವನು ಇಷ್ಟು ಮಟ್ಟಕ್ಕೆ ಬರ್ತಾ ಇದ್ದಾನೆ ಅಂತ ಅನ್ಸಿರ್ಲಿಲ್ಲ. ಅವ್ನು ಬುದ್ಧಿವಂತ ಅಂತ ಗೊತ್ತಿತ್ತು, ಬಟ್ ಒಳ್ಳೆ ಬುದ್ಧಿವಂತ ಹುಡುಗನಿಗೆ ಒಳ್ಳೆ ಸಂಸ್ಥೆ ಸಿಕ್ಕಿದೆ. ಆ ಬುದ್ಧಿವಂತಿಕೆಯನ್ನು ಕರೆಕ್ಟಾಗಿ ರಚನೆ ಮಾಡಿ ಅವನ ಆ ಇಂಟೆಲಿಜೆನ್ಸನ್ನು ಕರೆಕ್ಟಾಗಿ ಟಾರ್ಗೆಟ್ ಮಾಡುವಂತಹ ಒಂದು ಒಳ್ಳೆ ಸಂಸ್ಥೆ ಸಿಕ್ಕಿದೆ ಅನ್ಸುತ್ತೆ. ಅದು ಸೇರಿ ಮಾಡಿದ್ದು, ಒಬ್ಬರದ್ದಲ್ಲ.
ಸರ್, ನೀವೇನ್ ಹೇಳ್ತೀರಾ ಸರ್?
ನನ್ನ ಮಗನ ಸಾಧನೆಯ ಹಿಂದೆ ಅವನ ಒಂದು ಪರಿಶ್ರಮ ಒಂದೇ ಅಲ್ಲ, ಅದರ ಜೊತೆಗೆ ಟೀಚಿಂಗ್ ಸ್ಟಾಫು ಮತ್ತು ನಾನ್ ಟೀಚಿಂಗ್ ಸ್ಟಾಫು ಎಲ್ಲರ ಒಂದು ಸಪೋರ್ಟು ಇದೆ. ಮತ್ತು ಒಳ್ಳೆಯ ವಾತಾವರಣ ಇದೆ ಈ ಕಾಲೇಜಿನಲ್ಲಿ. ಓದೋದಕ್ಕೆ ಒಬ್ಬ ವಿದ್ಯಾರ್ಥಿಗೆ ಏನೇನು ಅನುಕೂಲಗಳು ಬೇಕು, ಸವಲತ್ತುಗಳು ಬೇಕು, ಪ್ರತಿಯೊಂದು ಇದೆ. ಸೊ ಆದ್ದರಿಂದ ಅವನ ಸಾಧನೆಗೆ ಬರೀ ಅವನೊಬ್ಬನೇ ಅಲ್ಲ, ಬೋಧಕ ಸಿಬ್ಬಂದಿ ಮತ್ತು ಬೋಧಕೇತರ ಸಿಬ್ಬಂದಿಯು ಒಂದು ಕೊಡುಗೆ ಕೂಡ ಇದೆ ಅಂತ ನಾನು ಹೇಳ್ತೀನಿ.
ಇದೀಗ ನಮ್ ಜೊತೆ ಎರಡನೇ ಸ್ಥಾನವನ್ನು ಪಡೆದಿರುವಂತಹ ಬಿಪಿನ್ ಜೈನ್ ರವರಿದ್ದಾರೆ. ಇವರು 99.7596 ಪರ್ಸೆಂಟೈಲ್ ಅನ್ನು ಪಡೆದಿದ್ದಾರೆ. ಕಂಗ್ರಾಚುಲೇಷನ್ಸ್. ಈ ಒಂದು ಸಾಧನೆಯ ಬಗ್ಗೆ ನೀವೇನ್ ಹೇಳ್ತೀರಾ?
ನನಗೆ ತುಂಬ ಖುಷಿ ಆಯಿತು, ಅದ್ರ ಜೊತೆ ಸರ್ಪ್ರೈಸ್ ಆಯಿತು. ಬೆಳಗಿನ ಜಾವ ಒಂದು 5:30 5:45 ನನಗೆ ಗೊತ್ತಾಯಿತು. ತಕ್ಷಣ ಶಾಕ್ ಆಯಿತು. ಸ್ವಲ್ಪ ಹಾರ್ಡ್ ವರ್ಕಿಗೆ ಮಾಡಿದ್ದಕ್ಕೆ ಸ್ವಲ್ಪ ಫಲ ಸಿಕ್ಕಂಗೆ.
ನಿಮ್ಮ ಹಾರ್ಡ್ ವರ್ಕಿಗೆ ಜ್ಞಾನಸುಧಾ ಕ್ಯಾಂಪಸ್ ಯಾವ ರೀತಿ ಪೂರಕವಾಗಿತ್ತು?
ಇಲ್ಲಿ ಟೀಚಿಂಗ್ ಎಲ್ಲ ಚೆನ್ನಾಗಿದೆ ಮತ್ತು ಹಾಸ್ಟೆಲ್ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಅಲ್ಲಿ ಸ್ಟಡಿ ಅವರ್ಸ್ ಎಲ್ಲ ಚೆನ್ನಾಗಿರುತ್ತೆ. ಸೊ ನಾವು ಸೆಲ್ಫ್ ಸ್ಟಡಿ ಮಾಡಬೇಕು ಅಂದರೆ ಚೆನ್ನಾಗಿದೆ.
ನಿಮ್ಮ ಜೂನಿಯರ್ಸ್ಗೆ ಏನ್ ಹೇಳ್ತೀರಾ? ನಿಮ್ಮ ಸಾಧನೆಯನ್ನು ಮುಂದಿಟ್ಕೊಂಡು ನಿಮ್ಮ ಜೂನಿಯರ್ಸ್ಗೆ ಏನ್ ಹೇಳ್ತೀರಾ?
ಒಂದು ಎಫರ್ಟ್ ಹಾಕ್ತಾ ಹೋದರೆ ಕಂಟಿನ್ಯೂಸ್ ಆಗಿ ಸೆಕೆಂಡ್ PUC ತನಕ ಬಿಡ್ದಂಗೆ ಅವರು ನನಗೂ ಚೆನ್ನಾಗೇ ಮಾಡ್ಬೋದು ಅಂತ ಹೇಳಿ.
ನೀವು ಈಗಾಗಲೇ ಮಾತಾಡುವಾಗ ಹೇಳಿದ್ರು ತುಮಕೂರಿಂದ, ತುಮಕೂರು ನಿಮ್ಮೂರಂತ, ತುಮಕೂರಿಂದ ಕಾರ್ಕಳದಲ್ಲಿ ಬಂದು ಕಾರ್ಕಳದ ವಿದ್ಯಾಸಂಸ್ಥೆಯಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದಿರಿ. ನಿಮ್ಮ ಹಾಗೆ ಬೇರೆ ಕಡೆಯಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಏನ್ ಹೇಳ್ತೀರಾ?
ಇಲ್ಲಿ ಇದು ತುಂಬ ಒಳ್ಳೆ ಕಾಲೇಜ್ ಇದೆ. ಸೊ ನೀವು ಇಲ್ಲಿ ಬಂದು ಓದಿ ಸ್ವಲ್ಪ ಹಾರ್ಡ್ ವರ್ಕ್ ಎಲ್ಲ ಮಾಡಿದ್ರೆ ನಿಮಗೂ ಚೆನ್ನಾಗಾಗುತ್ತೆ ಅಂತ ಹೇಳಿ.
ವೀಕ್ಷಕರೇ, ಇದೀಗ ನಮ್ ಜೊತೆ 99.7033 ಪರ್ಸೆಂಟೈಲ್ ಪಡೆದಿರುವಂತಹ ಚಿರಂತನ್ ಇದ್ದಾರೆ. ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್. ಹಾಗೆ ಅವರ ಪೇರೆಂಟ್ಸ್ ಕೂಡ ಇದ್ದಾರೆ, ನಿಮ್ಗೆ ಕೂಡ congratulation sir. Chirantan, 99 above percentile ನಿಮ್ಮದಾಗಿದೆ. 7 ವಿದ್ಯಾರ್ಥಿಗಳಲ್ಲಿ ನೀವು ಕೂಡ ಓರ್ವರು. ಏನ್ ಅನಿಸ್ತದೆ?
ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಗ್ತದೆ. It's like ತುಂಬ ಕಷ್ಟಪಟ್ಟಿದ್ದೀವಿ.
ಕಷ್ಟಪಟ್ಟಾದ್ಮೇಲೆ ರಿಸಲ್ಟ್ ಬಂದಮೇಲೆ ಖುಷಿ ಆಗ್ತದೆ. ನಿನ್ನೆ ರಾತ್ರಿ ಯಾರು ನಿದ್ದೆ ಬರೋದಿಲ್ಲ, ಅದು ಸಹಜ, ಅದು ಬರಲ್ಲ. ಇವತ್ತು ಅಷ್ಟು ನಿದ್ದೆ ಬರಲ್ಲ. ಈಗ ಫುಲ್ ಖುಷಿ. ಈಗ ಸ್ವಲ್ಪ ಇನ್ನೂ ತುಂಬ ಎಕ್ಸಾಮ್ ಇದೆ, ಸೊ ಈಗ ಡೌನ್ ಆಗಂಗಿಲ್ಲ, ಇನ್ನೂ ಮೇಲೆ ಹೋಗ್ಬೇಕು.
ಅದೇ ನೀವು ಹೇಳಿದ್ರಿ ನಿನ್ನೆ ಇಡೀ ರಾತ್ರಿ ನಿದ್ದೆ ಮಾಡ್ಲಿಲ್ಲ ಅಂತ. ನಿಮ್ಮ ಹಾಗೆಯೇ ನಿಮ್ಗೆ ಏನು ಟ್ರೈನಿಂಗ್ ಮಾಡಿದವರಾಗಿರ್ಬೋದು, ನಿಮ್ಮ ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ನಿದ್ದೆಗೆಟ್ಟಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಅಷ್ಟೇ ತುಂಬ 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 ಕೆಲಸ ಮಾಡಿದ್ದಾರೆ. ನಮ್ಗೆ ತುಂಬ ಆತ್ಮೀಯರು, ಲೈಕ್ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ, ಯಾವುದಕ್ಕೂ ಬೇಡ ಅನ್ನಲ್ಲ. ಏನಂದ್ರು ಏನು ಮಾಡಿದ್ರು ಲೈಕ್ ನೀ ಮಾಡ್ತಿ, ನಿನ್ನ ಕೈಲಿ ಆಗ್ತದೆ, ನಮಗೆ ಭರವಸೆ ಇದೆ. ನನಗೆ ನನ್ನ ಮೇಲೆ ಭರವಸೆ ಇದ್ದರು ಅವ್ರಿಗೆ ನನ್ನ ಮೇಲೆ ಭರವಸೆ ಇದೆ.
ಮೇಡಮ್, ಸರ್, ನೀವೇನ್ ಹೇಳ್ತೀರಾ ನಿಮ್ಮ ಮಗನ ಸಾಧನೆಯ ಬಗ್ಗೆ, ಜ್ಞಾನಸುಧಾ ವಿದ್ಯಾಸಂಸ್ಥೆಯ ಬಗ್ಗೆ?
ಈ ಕ್ಲಾಸಲ್ಲಿ ಕೋಚಿಂಗ್ ತುಂಬ ಚೆನ್ನಾಗಿದೆ. ಯಾವುದೇ ಒಂದು ವಿದ್ಯಾರ್ಥಿ ಇದು ಮಾಡಿದ್ರು ಅವ್ನ ಪದಕ್ಕಿಂತ ಹೆಚ್ಚು ಕೋಚಿಂಗ್ ವೆರಿ ಇಂಪಾರ್ಟೆಂಟ್. ಅದು ಈ ಸಾಧನೆಯಲ್ಲಿ ಸಿಕ್ಕಿದೆ. ಹಾಗೆ ಅದರಿಂದ ಸಾಧನೆಯನ್ನು ಇಷ್ಟು ಮಾಡೋಕ್ಕಾಯ್ತು.
ಫಸ್ಟ್ ಇವನನ್ನ ಕಾಲೇಜಿಗೆ ಸೇರ್ಸ್ಲಿಕ್ಕೆ ಬಂದಾಗ ಜಸ್ಟ್ 50 ಒಳಗೆ ಒಬ್ಬನ ಆದರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ಮಗನಿಗೆ ಇಷ್ಟೊಂದು ಇದಿದೆ, ಟ್ಯಾಲೆಂಟು ಇದು ಇದೆ ಅಂತ ಗೊತ್ತಿರಲಿಲ್ಲ. ಈ ವಿದ್ಯಾಸಂಸ್ಥೆಯವರು ಅದನ್ನು ಹೊರಗಡೆ ತಂದಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ವಿದ್ಯಾಸಂಸ್ಥೆಗೆ ನಾನು ಆಭಾರಿಯಾಗಿದ್ದೇನೆ.
ವೀಕ್ಷಕರೇ, ಇದೀಗ ನಮ್ ಜೊತೆ ಜ್ಞಾನಸುಧಾ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂತಹ ಡಾಕ್ಟರ್ ಸುಧಾಕರ್ ಶೆಟ್ಟಿ ಅವರಿದ್ದಾರೆ. ಸರ್, ನಿಮ್ಗೆ ಮೊದಲಾಗಿ ಜೆಇಇ ಮೈನ್ ಎಕ್ಸಾಮ್ನ ಒಂದು ದಾಖಲೆಯ ಫಲಿತಾಂಶ ತಮ್ಮ ಸಂಸ್ಥೆಯಿಂದ ಬಂದಿದೆ. ಈ ವಿಷಯಕ್ಕೆ ನಿಮ್ಗೆ ಕಂಗ್ರಾಚುಲೇಷನ್ ಸರ್. ಏನು ಒಟ್ಟು 11,70,048 ವಿದ್ಯಾರ್ಥಿಗಳು ಹಾಜರಾಗಿದ್ದು, ಅವರಲ್ಲಿ 7 ಮಂದಿ ಅಂದ್ರೆ ಉಡುಪಿ ಜಿಲ್ಲೆಯಲ್ಲಿ 99ಕ್ಕಿಂತ 8 ಮಂದಿ ವಿದ್ಯಾರ್ಥಿಗಳು ಏನು ಅಧಿಕ 99 ಗಿಂತ ಅಧಿಕ ಪರ್ಸೆಂಟೇಜ್ ಪಡೆದಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇವರಲ್ಲಿ 7 ಮಂದಿ ಸಿಂಹ ಪಾಲು ಏನು ಜ್ಞಾನಸುಧಾ ವಿದ್ಯಾಸಂಸ್ಥೆಯದಾಗಿದೆ. ಏನ್ ಅನಿಸ್ತದೆ ಸರ್?
ಸಂತೋಷ ಅನ್ನಿಸ್ತದೆ. ನಮ್ಮ ಇಲ್ಲಿಯ ಸ್ಟಾಫ್ ಮೆಂಬರ್ಸ್ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಜೆಇಇ ಮೇನ್ನ ಬಗ್ಗೆ ಸರಿಯಾದ ಪರಿಕಲ್ಪನೆ ಹೆಚ್ಚಾಗಿ ನಮ್ಮ ಹಳ್ಳಿ ಪ್ರದೇಶದ ಮಕ್ಕಳಿಗೆ ಇರುವುದಿಲ್ಲ. ಜೆಇಇ ಮೇನ್ ಅಂತ ಹೇಳಿದರೆ ನಮ್ಮ NITಯಲ್ಲಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಇದೆ. ಆ ಸಂಸ್ಥೆಗಳಲ್ಲಿ ಪ್ರವೇಶ ಪಡೀಲಿಕ್ಕೆ ಇಂಜಿನಿಯರಿಂಗ್ ಮಾಡುವಂಥದ್ದೊಂದು ಎಕ್ಸಾಮಿನೇಷನ್. ಇಡೀ ನಮ್ಮ ದೇಶದಲ್ಲಿ 11 ಲಕ್ಷದ ಈ ವರ್ಷ 24ರಲ್ಲಿ 11,70,048 ವಿದ್ಯಾರ್ಥಿಗಳು ಬರೆದಿದ್ದಾರೆ. ಅದರಲ್ಲಿ 99 ಪರ್ಸೆಂಟೈಲ್ಗಿಂತ ಜಾಸ್ತಿ ಅಂದರೆ ಸುಮಾರು 11,700ರಷ್ಟು ಮಕ್ಕಳು 99 ಪರ್ಸೆಂಟೈಲ್ಗಿಂತ ಜಾಸ್ತಿ ಬರ್ತಾರೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನಮ್ಮ ಕಾಲೇಜಿಗೆ 7 ಮಂದಿಗೆ 99ಕ್ಕಿಂತ ಜಾಸ್ತಿ ಪರ್ಸೆಂಟೈಲ್ ಬಂದಿದೆ. ಒಂದು 11 ಮಂದಿಗೆ 98ಕ್ಕಿಂತ ಜಾಸ್ತಿ ಪರ್ಸೆಂಟೈಲ್ ಬಂದಿದೆ. ಸರಿಸುಮಾರು ಒಂದು 90 ಪರ್ಸೆಂಟೈಲ್ಗಿಂತ ಜಾಸ್ತಿ 153 ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಇಲ್ಲಿಯ ವಿದ್ಯಾರ್ಥಿಗಳು ಮತ್ತು ಇಲ್ಲಿಯ ಸ್ಟಾಫ್ ಮೆಂಬರ್ಸ್ನೊಟ್ಟಿಗೆ ಇರುವಂಥ ಸಂಬಂಧ, ಇಲ್ಲಿಯ CEO ಇರ್ಬೋದು, ಇಲ್ಲಿಯ ಟ್ರಸ್ಟಿಗಳು ಇರ್ಬೋದು, ಭಾಳ ಒಂದು ಅವಿನಾಭಾವ ಅನ್ಯೋನ್ಯವಾದ ಸಂಬಂಧ ಇದೆ ಅವರಲ್ಲಿ. ಒಳ್ಳೆ ಮಾತಾಡ್ತಾರೆ. ಅದರಿಂದ ಈ ಸಾಧನೆ ಮಾಡಲಿಕ್ಕಾಗಿದೆ. ನನಗೆ ಇರುವ ಮಾಹಿತಿ ಪ್ರಕಾರ, ಇವತ್ತು ಇಷ್ಟೊತ್ತಿನ ತನಕದ ಮಾಹಿತಿ ಇರುವ ಪ್ರಕಾರ ಈ ಉಡುಪಿ ಜಿಲ್ಲೆಯ ಎಲ್ಲ PU ಕಾಲೇಜುಗಳಲ್ಲಿ ಸರಿಸುಮಾರು 8 ಮಂದಿಗೆ 99ಗಿಂತ ಮೇಲೆ ಬಂದಿದೆ ಅನ್ನೋದು ನನಗೆ ಈವರೆಗೆ ಸಿಕ್ಕಿದ ಮಾಹಿತಿಯ ಪ್ರಕಾರ ಗೊತ್ತಿರುವಂಥದ್ದು. ಒಂದೆರಡು ಜಾಸ್ತಿನೂ ಇರಬಹುದು, ಆದರೆ ಇದರಲ್ಲಿ ಸಿಂಹಪಾಲು ನಮ್ಮ ಜ್ಞಾನಸುಧಾದ ಮಕ್ಕಳಿಗೆ ಸಿಕ್ಕಿದೆ. ನಾನು ಎಲ್ಲ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದು, ನಾನು ಈ ಜೆಇಇ ಮೇನ್ ಅಂತ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು. ನಾವು NITಗೆ ಹೋದರೆ ಬಹಳ ಒಳ್ಳೆಯ ಒಂದು ಉದ್ಯೋಗ ಅವಕಾಶಗಳು ತಮಗೆ ಇರ್ತವೆ. ಈಗ ಸುರತ್ಕಲ್ನಂಥದ್ದು IIT, ಮತ್ತು ಇದು ಈ ಜೆಇಇ ಮೇನ್ ಅನ್ನೋದು JEE ಅಡ್ವಾನ್ಸ್ಡ್ಗಳಿಗೆ ಕೂಡ ಇದು ಮೂಲವಾಗಿ ಬೇಕಾದಂಥದ್ದು.
ಅದೇ ಸರ್, ಈಗ JEE main, JEE advance ಈ ಹಂತಗಳ ಬಗ್ಗೆ ವಿವರಿಸಿದ್ದಾರೆ. ಅಂದ್ರೆ ನಾಲೆಜ್ ಇರುವುದಿಲ್ಲ ಜನರಿಗೆ ಏನು ಅಂತ.
ನೋಡಿ, ನಮ್ಮ ಇಡೀ ಇಂಡಿಯಾದಲ್ಲಿ, ದೇಶದಲ್ಲಿ top most technical institution engineering college ಅಂತ ಹೇಳಿದ್ರೆ IITs, Indian Institute of Technology ಅಂತ ಹೇಳ್ತೇವೆ ನಾವು. ಅದಕ್ಕೆ ಪ್ರವೇಶ JEE ಅಡ್ವಾನ್ಸ್ಡ್ನ ಮೂಲಕ ಆಗ್ತದೆ. ಅದರ ಕೆಳಗೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಹೇಳ್ತೇವೆ ನಾವು. ಈಗ ನಮ್ಮ ಪ್ರತಿ ರಾಜ್ಯದಲ್ಲಿ ಒಂದೊಂದು ಅಂತ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇದೆ. ಈಗ ನಮ್ಮ ಕರ್ನಾಟಕದಲ್ಲಿ ಸುರತ್ಕಲ್ನಲ್ಲಿದೆ National Institute of Technology Surathkal, NITK ಅಂತ ಹೇಳ್ತೇವೆ ನಾವು. ಈ ಸಂಸ್ಥೆಗಳಿಗೆ ಹೋಗಬೇಕಾದ್ರೆ ಅವನು JEE ಮೇನ್ನಲ್ಲಿ ಉನ್ನತವಾದ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನ ಸ್ಕೋರ್ ಅವ ಮಾಡಿರಬೇಕು. ಮತ್ತು JEE ಮೇನಿಗೆ ಕುಳಿತುಕೊಂಡು ಅದರಲ್ಲಿ ಸ್ಕೋರ್ ಬಂದ ಎಲ್ಲರನ್ನೂ JEE ಅಡ್ವಾನ್ಸ್ಗೆ ಕ್ವಾಲಿಫೈ ಆಗೋದಿಲ್ಲ. ಅದರಲ್ಲಿ ಈ 11 ಲಕ್ಷದಲ್ಲಿ ಸರಿಸುಮಾರು ಒಂದು 1.5ರಿಂದ 2 ಲಕ್ಷದಷ್ಟು ಜನ JEE ಅಡ್ವಾನ್ಸ್ಡ್ಗೆ ಕ್ವಾಲಿಫೈ ಆಗ್ತಾರೆ. ಆ JEE ಅಡ್ವಾನ್ಸ್ಡ್ನ ಸ್ಕೋರ್ನ ಮೂಲಕ ನಮ್ಮ ದೇಶದ ಪ್ರತಿಷ್ಠಿತ ಇಂಜಿನಿಯರಿಂಗ್ ಸಂಸ್ಥೆಗಳಾದ IITಯಲ್ಲಿ ಪ್ರವೇಶ ಸಿಗ್ತದೆ. ಈಗ ನಮ್ಮ ಸಂಸ್ಥೆಯಿಂದ ಕಳೆದ ವರ್ಷವೂ 2 IITಗೆ ಹೋಗಿದ್ದಾರೆ, 3 ಮಂದಿ NITಗೆ ಹೋಗಿದ್ದಾರೆ. ಅವರಿಗೆ ಈ ಎಕ್ಸಾಮ್ನ ಮೂಲಕ ಮಾತ್ರ ಹೋಗ್ಲಿಕ್ಕಾಗುತ್ತೆ. ಸರಿಸುಮಾರು ಒಂದು 200ಕ್ಕೂ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜುಗಳಿವೆ ನಮ್ಮ ಕರ್ನಾಟಕದಲ್ಲಿ. ಅದಕ್ಕೆ ಈ ಪರೀಕ್ಷೆ ಮಾನದಂಡ ಅಲ್ಲ, ಅದಕ್ಕೆ ಕರ್ನಾಟಕ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳ್ತೇವೆ ನಾವು, KCET. ಕಳೆದ ವರ್ಷ 1,91,000 ಜನ ಆ ಎಕ್ಸಾಮಿಗೆ ಬರೆದಿದ್ರು. ಅದು ನಮ್ಮ ಕರ್ನಾಟಕದಲ್ಲಿರುವಂಥ ಇಂಜಿನಿಯರಿಂಗ್ ಕಾಲೇಜುಗಳು. ನಾವು ಒಟ್ಟಾರೆಯಾಗಿ ನೋಡುವಾಗ ಜನರು, ಪೇರೆಂಟ್ಸ್, ಹೆತ್ತವರು ಎಲ್ಲ ಏನು ಗಮನಿಸಬೇಕು ಅಂತ ಹೇಳಿದ್ರೆ, ಇಂಜಿನಿಯರಿಂಗ್ ಮಾಡಿಸಬೇಕಾದ್ರೆ top most institution IITs, ಆ ನಂತರ ಬರುವುದು NITs, National Institute of Technology. ಈ JEE main NITಗೆ ಮಾನದಂಡ ಆಗಿರ್ತದೆ. ಆದ್ದರಿಂದ ಇದರ ಬಗ್ಗೆ ಸ್ವಲ್ಪ ನಮ್ಮ ಜನರಿಗೆ ಮಾಹಿತಿ ಕಡಿಮೆ ಇದೆ. ಆ್ಯನ್ಯುವಲ್ ಸ್ಕೋರ್ನ ಮೇಲೆ ಯಾವುದು ಆಗುವುದಿಲ್ಲ. ಈಗ ನಾಡ್ದು PUCಯ ಸ್ಕೋರ್ನ ಮೇಲೆ ಏನಾಗುವುದಿಲ್ಲ. ಈಗ ಎಲ್ಲ ಮಕ್ಕಳು JEE ಮೇನಿಗೆ ತಯಾರಾಗಬೇಕು. ಈಗ ಉದಾಹರಣೆಗೆ ಈಗ ನಮ್ಮಲ್ಲಿ 90% ಐಲ್ಗಿಂತ ಜಾಸ್ತಿ 153 ಮಂದಿ ಇದ್ದಾರೆ ಈ ವರ್ಷ. 403 ಮಂದಿ ಈ ಪರೀಕ್ಷೆ ಬರೆದಿದ್ದಾರೆ.
ಅವರಿಗೆ ಒಂದು ವೇಳೆ ಈಗ NIT ಸಿಗದಿದ್ದರು 90 ಪರ್ಸೆಂಟೈಲ್ನವರಿಗೆ, ಅವರಿಗೆ KCET score ಚೆನ್ನಾಗಿ ಬರುತ್ತೆ. ಆ ಮೂಲಕ ಅವರು ಒಳ್ಳೊಳ್ಳೆ ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗ್ಬೋದು. ಅದು ನನ್ನ ಆಶಯ ಏನು ಅಂತ ಹೇಳಿದರೆ, ಈ JEE ಮೇನ್ನ ಬಗ್ಗೆ ಎಲ್ಲ ನಮ್ಮ ಉಡುಪಿ ಜಿಲ್ಲೆಯ ಮಕ್ಕಳು ಆ ಮಾಹಿತಿಯನ್ನು ಪಡ್ಕೊಳ್ಬೇಕು. ಹೆಚ್ಚೆಚ್ಚು ಮಕ್ಕಳು ಬರುವ ಸಲ ಎಕ್ಸಾಮ್ ಬರೀಬೇಕು. ಹೆಚ್ಚು ಮಕ್ಕಳು JEE main ಮುಖಾಂತರ ನಮ್ಮ ಪ್ರತಿಷ್ಠಿತ ಸಂಸ್ಥೆಯಾದಂಥ NITKಗೆ ಹೋಗಬೇಕು ಮತ್ತು JEE advanced ಬರೆದು ಪ್ರತಿಷ್ಠಿತ ಸಂಸ್ಥೆಯಾದಂಥ IITಗೆ ಹೋಗಬೇಕು ಅನ್ನೋದು ನಮ್ಮ ಪರಿಕಲ್ಪನೆ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳು ಕೂಡ ಬಹಳ ಚೆನ್ನಾಗಿ ಇಲ್ಲಿ ಕೆಲಸ ಮಾಡ್ತಾರೆ. ಹಾಸ್ಟೆಲ್ನಲ್ಲಿರುವವರು ಇರ್ಬೋದು, ಹೊರಗಡೆಯಿಂದ ಬರುವವರು ಇರ್ಬೋದು, ಅವರಿಗೆ ಬೇಕು ಅಂತ ಮಾಡ್ತಾರೆ. ಈಗ ಮಕ್ಕಳಿಗೆ ಈ ಕಾಟಾಚಾರಕ್ಕೆ, ತಂದೆ ತಾಯಿಯ ಒತ್ತಾಯಕ್ಕೆ, ಟೀಚರ್ಸ್ನ ಒತ್ತಾಯಕ್ಕೆ ಮಾಡ್ತಾ ಇಲ್ಲ. ನಮ್ಮ ಮಕ್ಕಳು ಇದು ನಮಗೆ ಬೇಕು ಅಂತ ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ಅಂತ ಸಾಧನೆ ಮಾಡಿದ್ದಾರೆ ಅವರು.
ಸರ್, ಎಲ್ಲ ಸಂಸ್ಥೆಗಳಲ್ಲಿ ಇಂತಹ ಒಂದು ಸಾಧನೆಗೆ ಯಾವ ರೀತಿ ಒಂದು ವಾತಾವರಣ ಇರ್ಬೇಕಂತ ನೀವು ಹೇಳ್ತೀರಾ?
ಒಂದು ಟೀಚರ್ ಮತ್ತೆ ಮಕ್ಕಳ ನಡುವಿನ ಸಂಬಂಧ ತುಂಬ ಚೆನ್ನಾಗಿರ್ಬೇಕು. ಮತ್ತೆ NCERT syllabus ಏನಿದೆ, 11th ಮತ್ತು 12th, 11ನೇ ಮತ್ತು 12ನೇ ತರಗತಿ, ಅದು ಗಟ್ಟಿಯಾಗಿ ಮಕ್ಕಳಿಗೆ ಆ ಫೌಂಡೇಶನ್. ಅದು ಒಂದು ಯಾವುದೋ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಹೇಗೆ ನಮಗೆ ಪಂಚಾಂಗ ಮತ್ತು ಗ್ರೌಂಡ್ ಫ್ಲೋರು ಮುಖ್ಯವೋ ಅದನ್ನು ಅವರು ಗಟ್ಟಿಯಾಗಿ ಮಾಡಬೇಕು. ಪ್ರತಿ ಟೀಚರ್ಸ್ಗಳು ಅದರ ಬಗ್ಗೆ ಗಮನ ಹರಿಸಬೇಕು. NCERTಯ ಮೇಲೆ ಪ್ರಭುತ್ವ ಇರಬೇಕು, ಇಲ್ಲದಿದ್ದರೆ ಇದು ಆಗೋದಿಲ್ಲ. ಕೆಲವರೆಲ್ಲ ಏನು ಮಾಡ್ತಾರೆ, ಅದು ಎಂಟ್ರೆನ್ಸ್ ಎಕ್ಸಾಮ್, ಇದು ಎಂಟ್ರೆನ್ಸ್ ಅಂತ ಹೇಳ್ತಾರೆ. ಬೇಸ್ ಏನಂತ ಹೇಳಿದರೆ ನ್ಯಾಷನಲ್ ಸಿಲೆಬಸ್, ಅದು NCERT text book ಅಂತ ಹೇಳ್ತೇವೆ, ಅದು ಮೇನ್. ಅದನ್ನು ಟೀಚರ್ಸು ಸರಿಯಾಗಿ ಕೊಡಬೇಕು. ಅದು ಒಂದು ಪೂರಕ ವಾತಾವರಣ. ಇನ್ನೊಂದು, ಮಗುವಿಗೆ ಒಂದು ಒಳ್ಳೆಯ ವಾತಾವರಣದಲ್ಲಿ ಕಾಂಪಿಟೇಷನ್ ಇರುವಂಥ ಮಕ್ಕಳ ಒಂದು ಸಂಪರ್ಕ ಸಿಗಬೇಕು. ಒಂದೇ ರೀತಿಯಲ್ಲಿ ಚಿಂತನೆ ಮಾಡುವಂಥ ಮಕ್ಕಳು ಸಿಗುವ ವಾತಾವರಣವನ್ನು ನಾವು ನಿರ್ಮಾಣ ಮಾಡಿಕೊಡ್ಬೇಕು. ಮತ್ತು ಹೆತ್ತವರು ಕೂಡ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಂಡು ಯಾವುದು ಬೆಸ್ಟ್ ಇಂಜಿನಿಯರಿಂಗ್ ಕಾಲೇಜ್, ಯಾವುದಕ್ಕೆ ಯಾವುದು ಎಕ್ಸಾಮು, ಇದರ ಬಗ್ಗೆ ಕೆಲವು ಪಾಪ ಪೇರೆಂಟ್ಸಿಗೆ ಅವರು ತಪ್ಪಲ್ಲ, ಅವರು ಅವರ ಉದ್ಯೋಗದಲ್ಲಿ ಇರ್ತಾರೆ, ಗೊತ್ತಾಗಿರುವುದಿಲ್ಲ. ಅವರು ಈ ಮೀಟಿಂಗ್ಗಳಿಗೆಲ್ಲ ಬಂದಾಗ ಪೂರ್ತಿಯಾಗಿ ಒಂದು ಮಾಹಿತಿಯನ್ನು ಆ ಸಂಸ್ಥೆಯಿಂದ ಪಡ್ಕೊಳ್ಬೇಕು. ಹೀಗೆ ಮಾಡಿದಾಗ ಖಂಡಿತ ಮಗುವಿಗೆ ಗೊತ್ತಿರುವುದಿಲ್ಲ. ಮಗು ಎಲ್ಲ 16-17 ವರ್ಷದ ಮಕ್ಕಳು, ಅವರಿಗೆಲ್ಲ ಎಲ್ಲ ಮಾಹಿತಿಗಳು ಇರುವುದಿಲ್ಲ, ಹೆದರಿಕೊಳ್ತಾರೆ. ಆದ್ರಿಂದ ನಾವು ವಾತಾವರಣವನ್ನು ತುಂಬ ಚೆನ್ನಾಗಿರುವ ವಾತಾವರಣವನ್ನು ನಿರ್ಮಿಸಬೇಕಾಗತ್ತೆ. ಅದರ ಜವಾಬ್ದಾರಿ ಒಂದು ಟೀಚರ್, ನಮ್ಮಂಥ ಮ್ಯಾನೇಜ್ಮೆಂಟ್ಗಳು. ಈಗ ಉದಾಹರಣೆಗೆ ನಾವು ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ರೆ ನಮ್ಮಲ್ಲಿ ಈಗ 300 ಕಂಪ್ಯೂಟರ್ ಇದೆ. ನಾವೆಲ್ಲ ಮಾಡುವ ಎಕ್ಸಾಮ್ JEE ಮೇನ್ನ ರೂಪದಲ್ಲೇ ಮಾಡ್ತೇವೆ. ಇಲ್ಲಿ 3 ಗಂಟೆ ಎಕ್ಸಾಮ್ ಅವ್ರು ಹೇಗೆ ಕಂಡಕ್ಟ್ ಮಾಡ್ತಾರೆ ಹಾಗೆ ನಾವು ದಿನಾ ಮಾಡ್ತೇವೆ ಮಕ್ಕಳಿಗೆ. ಆನ್ the spot ಅವರಿಗೆ ರಿಸಲ್ಟ್ ಸಿಗ್ತದೆ, ಅದರಲ್ಲೇ ಅವರಿಗೆ ಡೀಟೇಲ್ಡ್ ಆನ್ಸರ್ ಸಿಗ್ತದೆ. ಆದ್ರಿಂದ ಅವರಿಗೆ ಈ ಪರೀಕ್ಷೆಗಳನ್ನು ಬರೆದು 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 JEE main ಅಂದರೆ ಹೀಗೆ ಅಂತ ಇರ್ತದೆ, ಅವರಿಗೆ ಕೊನೆಯ ಪರೀಕ್ಷೆಗಳು ಅಷ್ಟು ಕಷ್ಟ ಆಗೋದಿಲ್ಲ. ಆದ್ರಿಂದ ನಮ್ಮಂಥ ಸಣ್ಣ ಸಂಸ್ಥೆಯಲ್ಲಿ, ನಮ್ಮದು ಬಹಳ ದೊಡ್ಡ ಸಂಖ್ಯೆ ಇರುವ ಸಂಸ್ಥೆ ಅಲ್ಲ ಇದು, 7 ಮಂದಿ 99ಗಿಂತ ಮೇಲೆ, 11 ಮಂದಿ 98ಗಿಂತ ಮೇಲೆ, ಅದು ನಿಜವಾಗಿ ನಮಗೆ ಬಹಳ ಸಂತೋಷ ಕೊಡುವಂಥದ್ದು. ಮತ್ತು ಇದು ಪ್ರೇರಣೆ ಆಗಲಿ ಮುಂದಿನ ಮಕ್ಕಳಿಗೆ, ಮತ್ತು ಎಲ್ಲ ಸಂಸ್ಥೆಗಳಿಗೆ, ಎಲ್ಲ ಮಕ್ಕಳಿಗೂ ಇದೊಂದು ಪ್ರೇರಣೆ ಆಗಲಿ. ಇದು ನಮ್ಮ ಸಂಸ್ಥೆಯ ಪ್ರಚಾರಕ್ಕೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ನೋಡ್ತಾ ಇದ್ದೇನೆ ಉಡುಪಿ ಜಿಲ್ಲೆಯಲ್ಲಿ JEE main, JEE advanced ನಂಥ ಒಂದು ಪರೀಕ್ಷೆಗಳಿಗೆ ಸರಿಯಾದ ಒಂದು ಮಾರ್ಗದರ್ಶನ, ಸರಿಯಾದ ಒಂದು ಮಾಹಿತಿ ಇಲ್ಲ, ಮಾಹಿತಿಯ ಕೊರತೆ ಇದೆ. ಆದ್ದರಿಂದ ನಾನು News Karkala ಕ್ಕೂ ಆಭಾರಿಯಾಗಿದ್ದೇನೆ. ಯಾಕಂತ ಹೇಳಿದ್ರೆ ನೀವು ಇದನ್ನು ಮಾಹಿತಿಯಾಗಿ ಜನಕ್ಕೆ ತಲುಪಿಸಿ, ಬರುವ ವರ್ಷದಲ್ಲಿ ಈಗ ಏನು 11ನೇ ತರಗತಿಯಲ್ಲಿದ್ದಾರೆ ಮಕ್ಕಳು, ಅವರೆಲ್ಲ ಹೆಚ್ಚು ಹೆಚ್ಚು ಮಂದಿ ಈ ಜೆಇಇ ಮೈನ್ ಪರೀಕ್ಷೆಯಲ್ಲಿ ಅವರನ್ನು ಅವರು ತೊಡಗಿಸಿಕೊಳ್ಬೇಕು, ಅವರು ಅದಕ್ಕೆ ತಯಾರಿ ಆಗಬೇಕು. ಒಮ್ಮೆ ಜೆಇಇ ಮೇನ್ನಲ್ಲಿ 99 ಪರ್ಸೆಂಟೈಲ್ಗಿಂತ ಮೇಲೆ ಸ್ಕೋರ್ ಬಂದರೆ ಅವನ ಲೈಫ್ ಸೆಟ್ಲ್ ಆದ ಹಾಗೆ. ಅವನಿಗೆ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ NIT ಸಿಕ್ಕಿತು, ಒಂದು ಕಡೆ ಪಕ್ಷ 20ರಿಂದ 25 ಲಕ್ಷ ಸಂಬಳ ಇರುವಂಥದ್ದು ಜಾಬ್ ಗ್ಯಾರಂಟಿ, ಲೈಫ್ ಸೆಟ್ಲ್ ಆಗುತ್ತೆ. ಅದಕ್ಕೆ ಈ ಕಾಂಪಿಟೇಷನ್ನಲ್ಲಿ ನೋಡಿ, ಈಗ 100 ಪರ್ಸೆಂಟೈಲ್ ಬಂದದ್ದು 6 ಮಕ್ಕಳಿಗೆ ಬಂದಿದೆ ಎಲ್ಲಿ? ತೆಲಂಗಾಣದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಒಬ್ಬನಿಗೆ 100 ಪರ್ಸೆಂಟೈಲ್ ಬಂದದ್ದು. ಕರ್ನಾಟಕ ನೋಡಿ ನೀವು, ತೆಲಂಗಾಣ ನೋಡಿ, ಅಂದರೆ ಅಲ್ಲಿ ಪ್ರಜ್ಞೆ ಜಾಸ್ತಿ ಇದೆ, ಅಲ್ಲಿ ಮಾಹಿತಿ ಜಾಸ್ತಿ ಇದೆ. ಉತ್ತರ ಭಾರತದಲ್ಲಿ ಈ ಪರೀಕ್ಷೆಗಳನ್ನೆಲ್ಲ ಬಹಳ ಸೀರಿಯಸ್ ಆಗಿ ತಗೊಳ್ತಾರೆ. ದಕ್ಷಿಣ ಭಾರತದಲ್ಲಿ ಹೆಚ್ಚಿನವರು ಇದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಆದ್ರಿಂದ ನನ್ನ ಆಶಯ ಏನು ಅಂತ ಹೇಳಿದ್ರೆ, ಉಡುಪಿ ಜಿಲ್ಲೆ ಮುಂಚೂಣಿಯಲ್ಲಿ ಇರಬೇಕು ಮುಂದೆ ಬರುವಂಥ ದಿನಗಳಲ್ಲಿ. ಈಗ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ನಾವು ಹೇಳ್ತೇವೆ. ಆದ್ರಿಂದ ಇಲ್ಲಿಯ ಮಕ್ಕಳು ಇಂಥ ರಾಷ್ಟ್ರಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಜೆಇಇ ಮೈನ್, ನೀಟ್, ಮತ್ತು ನಮ್ಮ ಜೆಇಇ ಅಡ್ವಾನ್ಸ್ಡ್, ಮತ್ತು ಬೇರೆ ಬೇರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಗೆ ಹೋಗ್ಬೋದು, ಐಸರ್ ಪುಣೆಗೆ ಹೋಗ್ಬೋದು, IITಗಳಿಗೆ ಹೋಗ್ಬೋದು, NITಗಳಿಗೆ ಹೋಗ್ಬೋದು. ಇದು ಈ ಚಿಂತನೆಯಲ್ಲಿ ಇರಬೇಕು. ಅದಕ್ಕೆ ಪೇರೆಂಟ್ಸ್ ಕೂಡ ಸಪೋರ್ಟ್ ಮಾಡಬೇಕು, ಟೀಚರ್ಸ್ ಕೂಡ ಸಪೋರ್ಟ್ ಮಾಡಬೇಕು.
Thank you.
ಧನ್ಯವಾದಗಳು.
ವೀಕ್ಷಕರೇ, ಇದೀಗ ನಮ್ಮ ಜೊತೆ 99ಕ್ಕಿಂತಲೂ ಅಧಿಕ ಪರ್ಸೆಂಟೇಜ್ ಪಡೆದಂತ ಉಳಿದ 4 ವಿದ್ಯಾರ್ಥಿಗಳು ಹಾಗೂ ಅವರ ಪೋಷಕರಿದ್ದಾರೆ. ಎಲ್ರಿಗೂ ಒಂದೇ ಮಾತಿನಲ್ಲಿ ಕಂಗ್ರ್ಯಾಚುಲೇಷನ್ಸ್. ಓಕೆ, ನಿಮೇಶ್, ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಪರ್ಸೆಂಟೇಜ್?
ನನ್ನ ಪರ್ಸೆಂಟೈಲ್ 99.3876.
ಓಕೆ, ಈ ಪರ್ಸೆಂಟೇಜ್ ನಿಮಗೆ ಗೊತ್ತಾದಾಗ ನಿಮ್ಮ ಎಕ್ಸ್ಪ್ರೆಷನ್ ಹೇಗಿತ್ತು?
ತುಂಬ ಸಂತೋಷ ಆಯ್ತು.
ನೀವು ಉಡುಪಿ ಜ್ಞಾನಸುಧಾ ಕ್ಯಾಂಪಸ್ನ ಸ್ಟೂಡೆಂಟ್. ನಿಮ್ಮ ಆ ಕ್ಯಾಂಪಸ್ ನಿಮ್ಮ ಈ ಒಂದು ಸಾಧನೆಗೆ ಯಾವ ರೀತಿಯ ಒಂದು ಪೂರಕ ವಾತಾವರಣವನ್ನು ಒದಗಿಸಿಕೊಟ್ಟಿದೆ?
ತುಂಬ ಒಳ್ಳೆ ಕ್ಯಾಂಪಸ್ ಇತ್ತು. ಅಂದರೆ ಒಂದು ಮಾತಲ್ಲಿ ಹೇಳೋದಂದರೆ, ಲೈಕ್ ತುಂಬ ಒಳ್ಳೆ ಎನ್ವೈರ್ಮೆಂಟ್ ಇತ್ತು. ಅಂದರೆ ಲೆಕ್ಚರರ್ಸ್ ಎಲ್ಲ ತುಂಬ ಲೈಕ್ ಸ್ಟ್ರಿಕ್ಟ್ ಇರ್ತಾರೆ. ಅಂದರೆ ಓದಲಿಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ, ಡೌಟ್ಸ್ ಕ್ಲಿಯರ್ ಮಾಡ್ತಾರೆ ಅಂಥದ್ದೆಲ್ಲ. Like especially like chemistry department is like amazing. ಅವರು ಲೈಕ್ ಹೇಳಿದರೆ ಅದು like it just goes into your head. ತುಂಬ ಅರ್ಥ ಒಳ್ಳೆ ಒಳ್ಳೆ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಮೇಡಮ್, ನಿಮ್ಮ ಮಗನ ಸಾಧನೆಯ ಬಗ್ಗೆ ನೀವೇನ್ ಹೇಳ್ತೀರಿ?
ತುಂಬ ಖುಷಿ ಆಗ್ತದೆ ಮೇಡಮ್. ಅಂದರೆ ಸಾಧನೆ ಮಾಡಿದ್ದಾನೆ ಅನ್ನೋದು ತುಂಬ ಖುಷಿಯಾದ ವಿಷಯ ನಮಗೆ. ಎಫರ್ಟ್ ಹಾಕಿದ್ದಾನೆ, ಅದಕ್ಕೆ ತಕ್ಕ ಪ್ರತಿಫಲನೂ ಬಂದಿದೆ. ಸೊ.
ಸರ್, ನೀವೇನ್?
ನಾನು ಮೊದಲು ಫ್ಯಾಕಲ್ಟಿ ಆಗಿದ್ದೆ. ನನ್ನನ್ನು ಕನ್ವಿನ್ಸ್ ಮಾಡಲಿಕ್ಕೆ ತುಂಬ ಕಷ್ಟ. ಸೊ ಅವನು ಎಷ್ಟು ರೀಸನ್ ತಗೊಂಡ್ರು ನನ್ನನ್ನು ಕನ್ವಿನ್ಸ್ ಮಾಡಲಿಕ್ಕೆ ಅವನು 99 ಕ್ವಶನ್ಸ್ ನಲ್ಲಿ ಕನ್ವಿನ್ಸ್ ಮಾಡಿದ್ರು. ನಾನು ಯಾವಾಗಲೂ 100 ಕ್ವಶನ್ ಕೇಳೋದು. ಸೊ ಆವಾಗ ಅಂದರೆ ಎಕ್ಸ್ಪೆಕ್ಟೇಷನ್ ನಾನು ಸ್ವಲ್ಪ ಯಾವಾಗಲೂ ರೈಸ್ ಮಾಡ್ತಿದ್ದೀನಿ. ಫಸ್ಟ್ ಟೈಮ್ ಅವನು ಏನಾದರೂ ಹೇಳಿದರೆ, ಅಪ್ಪ ನನಗೆ ಇದರಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಇದು ಆಗೋದಿಲ್ಲ ಅಂತ ಹೇಳಿದಾಗ ನಾನು ಸ್ವಲ್ಪ ಅವನಿಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ, ಮತ್ತೆ ನೋಡು ಇದು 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 ನನ್ನಿಂದ ಆಗ್ತದೆ, ಇದು ಎಕ್ಸ್ಪ್ಲೈನ್ ಮಾಡ್ತದೆ, ಇದು ನನ್ನಿಂದ ಆಗೋದಿಲ್ಲ, ನೀನು ಫ್ಯಾಕಲ್ಟಿ ಹತ್ರ ನೀನು ಕೇಳಬೇಕು.
ಇದು ಹೊಸದು ಇದಾದರೆ ನೀನು ಪ್ರೀವಿಯಸ್ ಇದು ಕ್ವಶನ್ ಪೇಪರ್ ಸಾಲ್ವ್ ಮಾಡಿ ಅದನ್ನ ಟ್ರೈ ಮಾಡಬೇಕು ಅಂತ. ಸೊ ಡಿಫ್ರೆಂಟ್ ಆಪ್ಷನ್ಸನ್ನು ಟ್ರೈ ಮಾಡಿದ್ದು.
ಓಕೆ, ನೀವು ಹೇಳಿದ್ರಿ ಫ್ಯಾಕಲ್ಟಿ ಆಗಿದ್ರಿ ಅಂತ. ಒಬ್ಬ ಮಗನ ಸಾಧನೆ, ಒಬ್ಬ ವಿದ್ಯಾರ್ಥಿಯ ಸಾಧನೆಯ ನಿಮ್ಮ ಹರ್ಷ ಏನು ಸರ್?
ಈಗ ಒಂದು ಅಂತಂದ್ರೆ ಎಂತಂತ ಹೇಳಿದ್ರೆ, ನಾನು ಮಗನಾಗಿ ಒಂದು ಎಕ್ಸ್ಪೆಕ್ಟೇಷನ್ಸ್ ಮತ್ತು ಸ್ಟೂಡೆಂಟ್ ಆಗಿ ಎಕ್ಸ್ಪೆಕ್ಟೇಷನ್ ಅದನ್ನು ನಾನು ಯಾವಾಗಲೂ ಮಿಕ್ಸಪ್ ಮಾಡ್ತಿರ್ಲಿಲ್ಲ. ಯಾಕಂದರೆ ನೀವು ಸ್ಟೂಡೆಂಟ್ಸ್ನ ಡೀಲ್ ಮಾಡುವಾಗ ಸ್ವಲ್ಪ ಇಮೋಷನ್ನ ನೀವು ತೆಗೀತ್ರಿ, ಮಗನ ಡೀಲ್ ಮಾಡುವಾಗ ಸ್ವಲ್ಪ ಎಮೋಷನ್ಸ ಇರಬೇಕಾಗ್ತದೆ, ಆಮೇಲೆ ಒಂದು ಎಫರ್ಟ್ ಹಾಕಲಿಕ್ಕೆ ಸ್ವಲ್ಪ ಸ್ಟೂಡೆಂಟ್ಸ್ ಥರ ಸಹ ಡೀಲ್ ಮಾಡಬೇಕಾಗ್ತದೆ. ಸೊ ಕೆಲವೊಮ್ಮೆ ಅದನ್ನ ಮಿಕ್ಸಪ್ ಮಾಡ್ತಿದ್ದೆ. ಬಟ್ ಟುವರ್ಡ್ the end ಒಂದು ನಾನು ಏನು ನೋಡೋದು ಅಂತ ಹೇಳಿದ್ರೆ, ರಿಸಲ್ಟ್ಸ್ ಬರಬೇಕು ಅಥವಾ ಒಂದು ಟಾರ್ಗೆಟ್, ಅವನ ಗೋಲ್ ಅಚೀವ್ ಆಗಬೇಕು. ಸೊ ಈಗ ಕೆಲವೊಮ್ಮೆ ಏನಾಗ್ತದೆ ಅಂದ್ರೆ, ನಾನು ಅವನ ಹತ್ರ ಕೇಳ್ತಿದ್ದೆ, ನಿಂದು ಗೋಲ್ ಎಂತ ಲೈಫ್ನಲ್ಲಿ, ನಿಂದು ಈ ಥರ ಮಾಡಬೇಕು ಅಂತಂದರೆ ನೀನು ಏನು ಮಾಡಬೇಕು? ಕೆಲವೊಮ್ಮೆ ಅವನು ತುಂಬ ಹೇಳ್ತಾ ಇದ್ದ, ಅಪ್ಪ ಈ ಥರ ಮಾಡಬೇಕು ಅಂತ. ಕೆಲವೊಮ್ಮೆ ಅವನಿಗೆ ಹೇಳಲಿಕ್ಕೆ ಸ್ವಲ್ಪ ಇದಾಗ್ತಿತ್ತು, ಅಂದರೆ ಸ್ವಲ್ಪ ಹಿಂಜರಿತಿದ್ದ, ಅಂದರೆ ಸ್ವಲ್ಪ ಸಂಕೋಚವ ಅಥವಾ ಸ್ವಲ್ಪ ಅರಿವು ಇಲ್ಲದ ಕಾರಣವ ಅದು ಗೊತ್ತಿರಲಿಲ್ಲ. ಆವಾಗ ನಾವು ಕುತ್ಕೊಂಡು ಓಕೆ ಈ ಥರ ಆಗಬೇಕು, ಈ ಥರ ಆಗಬೇಕು ಅಂತ. ಕೆಲವೊಮ್ಮೆ ನಮ್ಮ ಮಿಸಸ್ ಹೇಳ್ತಿದ್ರು, ನೋಡು ಈ ಥರ ಮಾಡಿದರೆ ನಿನ್ನ ಫ್ಯೂಚರಿಗೆ ಈ ಸಾಧನೆ ಮಾಡಬೇಕು. ಆ ಥರ ನಾವು ಡಿಫ್ರೆಂಟ್ ಪರ್ಮ್ಯುಟೇಷನ್ ಆ್ಯಂಡ್ ಕಾಂಬಿನೇಷನ್ಸ್ನಲ್ಲಿ ನಾವು ಮಾಡಿ ನಾವು ಅವನಿಗೆ ಎಕ್ಸ್ಪ್ಲೇನ್ ಮಾಡ್ತಾಯಿತ್ತು. So he was receptive to that. So that was encouraging for us. Certain times ಅಂದರೆ ಅವನಿಗೆ ಚಿಕ್ಕ ಮಕ್ಕಳು, ಅದನ್ನ ಅಂದರೆ ನಮ್ಮ ಥರ ಮೆಚ್ಯೂರಿಟಿ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆವಾಗ ಕೆಲವೊಮ್ಮೆ ಒಂದು ಎಕ್ಸಾಂಪಲ್ಸ್ ತೋರಿಸೋದು ಅಥವಾ ಅವನಿಗೆ ಒಂದು ಪ್ರೇರಣೆ, ಅಂದರೆ ಅವನಿಗೆ ಒಂದು ಎನ್ಕರೇಜಿಂಗ್ ಒಂದು ಏನಾದರೂ ತೋರಿಸೋದು, ಆ ಥರ ಮಾಡ್ತಿತ್ತು.
Okay, thank you sir.
ನನ್ನ ಹೆಸರು ಕ್ಷೀರಾಜ್ ಅಂತ. ನನ್ನ ಪರ್ಸೆಂಟೇಜ್ 99.2864.
99ಕ್ಕಿಂತ ಅಧಿಕ. ಉಡುಪಿ ಜಿಲ್ಲೆಯಲ್ಲಿ 8 ವಿದ್ಯಾರ್ಥಿಗಳಲ್ಲಿ 7 ಜ್ಞಾನಸುಧಾ ವಿದ್ಯಾಸಂಸ್ಥೆ ಇತ್ತು. ಏನ್ ಅನಿಸ್ತದೆ?
ತುಂಬ ಖುಷಿ ಆಗ್ತದೆ.
ಪೇರೆಂಟ್ಸ್, ನಿಮ್ಮ ಮಗನ ಸಾಧನೆಯ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಖುಷಿ ಇದೆ. ಅವನು ಹಾರ್ಡ್ ವರ್ಕ್ ಮಾಡಿದ್ದಾನೆ, ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ.
ನಿಮ್ಮ ಜೂನಿಯರ್ಸಿಗೆ, ಅಂದ್ರೆ ನೀವು ಉಡುಪಿ ಜ್ಞಾನಸುಧಾ ಕ್ಯಾಂಪಸ್ನ ಸ್ಟೂಡೆಂಟ್, ಅಲ್ಲಿಯ ಜೂನಿಯರ್ಸಿಗೆ ಇಲ್ಲಿಯ ಜೂನಿಯರ್ಸಿಗೆ ಏನ್ ಹೇಳ್ತೀರಿ?
ಫಸ್ಟಿಂದ ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡಬೇಕು ಮತ್ತು ಯಾವತ್ತೂ ಒಂದಿನ ಬಿಟ್ಟು ಹಾಗೆ ವರ್ಕ್ ಮಾಡಬಾರ್ದು ಮತ್ತು ಡೇ ಟು ಡೇ ಅಪ್ಡೇಟ್ ಇರಬೇಕು ಎಲ್ಲ ಸಬ್ಜೆಕ್ಟ್ಸು.
ಸತತ ಪರಿಶ್ರಮದ ಫಲವಾಗಿ ನಿಮ್ಮ ಸಾಧನೆ ಇದೆ ಅಂತ ಹೇಳ್ತೀನಿ. ಕಂಗ್ರ್ಯಾಚುಲೇಷನ್ಸ್. ಹಾಯ್, ನಿಮ್ಮ ಹೆಸರು?
Sridhar Kamath.
Okay, ನಿಮ್ಮ ಪರ್ಸೆಂಟೈಲ್?
99.11.
ಈ ಒಂದು ಸಾಧನೆಯ ಬಗ್ಗೆ ನೀವೇನು ಹೇಳ್ತೀರಿ?
ಅಂದರೆ ಇದು ನಾನು ಮೆಡಿಕಲ್ ಸ್ಟೂಡೆಂಟ್, ಅಂದರೆ ಆಸ್ಪಿರೆಂಟ್ ಆಗಿ ಸಹ ಇದು ಮಾಡ್ಬೋದಂತ ಹೇಳಿದರೆ ಇದು ಎಕ್ಸಾಮ್ ಈಸಿ ಅಂತ ಅರ್ಥ. ಹಾರ್ಡ್ ವರ್ಕ್ ಮಾಡಿದರೆ ಎಲ್ರಿಗೆ ಸಹ ಬರ್ತದೆ ಅಂತ ಹೇಳ್ಬೋದು.
Exam easy, hard work. ಈ ಈಸಿ ಮತ್ತೆ ಹಾರ್ಡ್ ವರ್ಕಿಗೆ ಜ್ಞಾನಸುಧಾ ಎಷ್ಟು ಸಪೋರ್ಟಿ ಆಗಿತ್ತು?
ಟೀಚರ್ಸ್ ತುಂಬ ಸಪೋರ್ಟ್ ಮಾಡ್ತಿದ್ರು. ಅಂದರೆ ಯಾವತ್ತೆಲ್ಲ ಕಡಿಮೆ ಬಂದರೆ ಆ ದಿನ ಕರೆದು ನಮಗೆ ಅಂದರೆ ಹೆಲ್ಪ್ ಮಾಡ್ತಿದ್ರು, ಯಾಕೆ ತಪ್ಪಾಯ್ತಂತ ಅನಲೈಸ್ ಮಾಡಲಿಕ್ಕೆ. ಮತ್ತು ಎಂತಾದ್ರು ಡೌಟ್ ಆದರೆ ನಾವು ಅವರನ್ನು ಫ್ರೀಯಾಗಿ ಅಪ್ರೋಚ್ ಮಾಡ್ಬೋದಿತ್ತು ಹಾಗೆ.
ಸರ್, ನೀವೇನ್ ಹೇಳ್ತೀರಾ ಮಗನ ಸಾಧನೆಯ ಬಗ್ಗೆ?
ಮಗನಿಗಂದರೆ ಅವನಿಗೆ ಚಾಯ್ಸ್ ಕೊಟ್ಟದ್ದು, ಏನು ಚೂಸ್ ಮಾಡ್ತೀಯ ಅದನ್ನು ಮಾಡಂತೇಳಿ. ಸೊ JEE NEET ಎಲ್ಲ ಬರೀತಿದ್ದಾನೆ. ಇದರಲ್ಲಿ ಪರ್ಫಾರ್ಮ್ ಒಳ್ಳೆ ಮಾಡಿದ್ದಾನೆ. ಮತ್ತು ಡೈಲಿ ಡೈಲಿ ಎಲ್ಲ ಅಪ್ಡೇಟ್ ಮಾಡ್ತಾನೆ, ಯಾವುದು ಪೆಂಡಿಂಗ್ ಇಡಲ್ಲ. ಅವನಿದ್ದೇ ಶೆಡ್ಯೂಲ್ ಹಾಕ್ಕೊಂಡು ಓದ್ತಾನೆ ಅವನೇ ಸೆಲ್ಫ್ ಸ್ಟಡಿ.
ಹಾಸ್ಟೆಲಲ್ಲಿ ಇದ್ರ?
ಇಲ್ಲ ಇಲ್ಲ, ಮನೆಯಲ್ಲೇ.
Rishit Venu, 99.0854.
ನಿಮ್ಮ ಈ ಸಾಧನೆಯ ಖುಷಿ ಹೇಗಿದೆ?
It's actually wonderful to get a score in JEE, especially 99% out of a large competition is really exciting.
Wonderful ಅಂತ ಹೇಳಿದ್ರೆ ಈ ವಂಡರ್ಫುಲ್ಗೆ ಜ್ಞಾನಸುಧಾದ ವರ್ಲ್ಡ್ ಹೇಗಿತ್ತು?
See, Jnanasudha actually is a basis for all studies, I would say that, because ಇಲ್ಲಿ the staff ಎಲ್ಲ ತುಂಬ hard working, dedicated, and they set question papers, they do everything, and they at most want our results at the max. ಮತ್ತು ಇಲ್ಲಿದ environment, especially the libraries, all the books are up to date. ಮತ್ತು ಒಂದು ಕಾಪಿ ಅಂತಲ್ಲ, ಸುಮಾರು ಕಾಪಿಗಳಿರ್ತವೆ ಬುಕ್ಸ್ ಇದು. ಮತ್ತು ಲೆಕ್ಚರರ್ಸ್ ಎಲ್ಲ ಅವಾಗವಾಗ ಹೆಲ್ಪ್ ಮಾಡ್ತಾರೆ. ಇಲ್ಲಿನ ಮ್ಯಾನೇಜ್ಮೆಂಟ್ ಸ್ಟಾಫ್ ಸಹ ಏನಾದರೂ ಬೇಕಿದ್ರೆ ಕ್ಲಾಸಸ್ ಎಲ್ಲ ಅರೇಂಜ್ ಮಾಡ್ತಾರೆ.
ನೀವು ಇಲ್ಲಿ ಹಾಸ್ಟೆಲ್ ಸ್ಟೂಡೆಂಟ್ಸ್ ಅವರು ಅಪ್ ಅಂಡ್ ಡೌನ್?
ಮುಂಚೆ ಹಾಸ್ಟೆಲ್ ಇದ್ದೆ, ಈಗ ಲೋಕಲೈಟ್.
ಟ್ರೈ ನಿಮ್ಮ ಈ ಟೀಚಿಂಗ್ ಟೈಮಲ್ಲಿ, ಈ ಎಕ್ಸಾಮ್ ಟೀಚಿಂಗ್ ಟೈಮಲ್ಲಿ?
ನಮ್ಮ ಮನೆಯಲ್ಲಿದ್ದೆ.
ಓಕೆ, ಮನೆಯಲ್ಲಿದ್ದಾಗ ನಿಮ್ಮ ವಾತಾವರಣ ಹೇಗಿತ್ತು? ನಿಮ್ಮ ಟೀಚಿಂಗಿಗೆ ಪ್ರಿಪರೇಷನ್ ಹೇಗಿತ್ತು? ಕಾಲೇಜ್ ಮತ್ತೆ ಮನೆ ಪ್ರಿಪರೇಷನ್ ಹೇಗಿತ್ತು?
ಕಾಲೇಜಲ್ಲಿ ನಾರ್ಮಲ್ JOTs ನಡೀತಿತ್ತು, ಅಂದರೆ ಯೂನಿಟ್ ಟೆಸ್ಟ್ ನಡೀತಿತ್ತು. ಮನೆಗೆ ಬಂದಮೇಲೆ JOTಯಲ್ಲಿ ಯಾವುದೆಲ್ಲ ತಪ್ಪಾಗೈತೆ, ಏನೇನು ತಪ್ಪು ಮಾಡಿದ್ದೀನಿ ಅದೆಲ್ಲ ಅನಾಲಿಸಿಸ್ ಮಾಡೋದು. ಏನಾದರೂ ಡೌಟ್ ಇದ್ದರೆ ಲೆಕ್ಚರರ್ನ ಕೇಳೋದು, ಕಾಲ್ ಮಾಡಿ, ಅವ್ರು ಪಿಕ್ ಮಾಡ್ತಾರೆ. ಮತ್ತು ನೆಕ್ಸ್ಟ್ ದಿನದ JOTಗೆ ಓದೋದು.
ಮೇಡಮ್, ಸರ್, ನಿಮಗೂ ಕಂಗ್ರ್ಯಾಚುಲೇಷನ್ಸ್. ಮಗನ ಸಾಧನೆಯ ಬಗ್ಗೆ ಏನು ಹೇಳ್ತೀರಿ?
ಫಸ್ಟ್ ಆಫ್ ಆಲ್ ನಾನು ಜ್ಞಾನಸುಧಾ ಕ್ಯಾಂಪಸ್ ಎಲ್ಲ ಪ್ರತಿ ನಮ್ಮ ಸುಧಾಕರ್ ಸರ್ ಹೇಳಿ ಸ್ಟಾಫ್ ರೀತಿ ಎಲ್ಲರಿಗೂ ನಾನು thank you ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರ ಹಾರ್ಡ್ ವರ್ಕಿಂದ ನನ್ನ ಮಗ ಇಷ್ಟು ಅಚೀವ್ಮೆಂಟ್ ಮಾಡಿದ್ದಾನೆ. ಆದರೆ ಒಂದು 100% ಇದೆ, ನಾವು ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ. ಒಳ್ಳೆಯದು, ಚೆನ್ನಾಗಿ ಆಗುತ್ತೆ, ಮಾಡುವಂತ ಇದೆ, ನೋಡುವ.
ಮೇಡಮ್, ನೀವೇ?
ತುಂಬ ಸಂತೋಷ ಆಗಿದೆ.
ಮಗ ಇಲ್ಲಿಗೆ ಸೇರುವಾಗ ಈ ರೀತಿಯ ಒಂದು ಪರ್ಸೆಂಟೇಜ್ ಎಕ್ಸ್ಪೆಕ್ಟೇಷನ್ ಇತ್ತ?
ಅವನಿಗೆ ಆ್ಯಕ್ಚುಲಿ JEEಲೇ ಸ್ಕೋರ್ ಮಾಡಬೇಕಿತ್ತು, JEEನೇ ತಗೋಬೇಕಿತ್ತು. ಸೊ ನಾನೇ ಸರ್ಚ್ ಮಾಡಿ ಕಾಲೇಜ್ ಚೂಸ್ ಮಾಡಿರೋದು. ಓಕೆ, ನಂಗೆ ತುಂಬ ಖುಷಿಯಾಗಿದೆ.
ಕಾಲೇಜ್ ಚೂಸ್ ಮಾಡಿದ್ದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್?
ತುಂಬ ಇದೆ.
Thank you once again, congratulations, thank you. ನೋಡಿದ್ರಲ್ಲ ವೀಕ್ಷಕರೇ, ಜೆಇಇ ಮೇನ್ಸ್ ಪರೀಕ್ಷೆಯಲ್ಲಿ ಜ್ಞಾನಸುಧಾ ವಿದ್ಯಾರ್ಥಿಗಳ ಸಾಧನೆಯ ಬಗ್ಗೆ ಸಂಸ್ಥೆಯ ಅಧ್ಯಕ್ಷರು ಏನ್ ಹೇಳಿದ್ರು, ಸಾಧಕ ವಿದ್ಯಾರ್ಥಿಗಳು ಯಾವ ರೀತಿ ಹರ್ಷವನ್ನು ವ್ಯಕ್ತಪಡಿಸಿದ್ರು ಎಂಬುದನ್ನು. ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ News Karkala ಯೂಟ್ಯೂಬ್ ಚಾನೆಲ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.